ಮುಳ್ಳು ಮರನೇರಿ, ಮುಳ್ಳು ಮರನೇರಿ. ಹಿಡಿದವನ ತಳ್ಳಿದ ಓದಿ ದೈವ ವೈರೇ. ಧರಣಿ ಕೇಳೆನ್ನ ಪ್ರಶ್ನೆಗೆ ಅರಿದು ಉತ್ತರ ಬೀಯದಿರೇ. ಧರಣಿ ಕೇಳೆನ್ನ ಪ್ರಶ್ನೆಗೆ ಅರಿದು ಉತ್ತರ ಬೀಯದಿರೇ. ತವ ಶಿರವು ಹೋಳಾಗುವುದು ಬೇಡರೆ ತರುವನೇರುವೆನೆಂದು ಹೇಳನು. ಧರಣಿ ಬದಿ ಕೇಳೆನ್ನ ಪ್ರಶ್ನೆಗೆ ಅರಿದು ಉತ್ತರ ಬೀಯದಿರೇ. ಇಲ್ಲೂ ಕೂಗಿದ್ದು ಅಷ್ಟು ದೂರಕ್ಕೆ ಕೇಳ್ತದೆ, ಗೊತ್ತದ ನಿನಗೆ?
ಮಹಾರಾಜ ವಿಕ್ರಮಾದಿತ್ಯ.
ಓ, ನನ್ನ ಪರಿಚಯ ಉಂಟು ನಿನಗೆ.
ಓಹೋ, ಮರದ ಮೇಲಿದ್ದಂತೆ ನನ್ನನ್ನು ಎಳೆದುಕೊಂಡು ಬಂದು ಎಳೆದುಕೊಂಡು ಹೋಗ್ತಾ ಇದ್ದೀಯ.
ಯಾರೋ?
ಎಲ್ಲಿಗೆ ಕರೆದುಕೊಂಡು ಹೋಗ್ತೀಯ ನೀನು ಅಂತ ಗೊತ್ತಿಲ್ಲ. ಹೊತ್ತುಕೊಂಡು ಹೋಗುವಂತ ನಿನಗೆ ಆಯಾಸ ಆಗಬಾರದು, ಜೊತೆಯಲ್ಲಿ ಬೇಸರ ಬರಬಾರದು ಎನ್ನುವ ಕಾರಣದಿಂದ ಕೆಲವು ಕಥೆಗಳನ್ನು ಹೇಳುತ್ತಾ ಹೋಗ್ತೇನೆ.
<laughs> ನನಗ ಆಯಾಸ ಆಗಬಾರ್ದು ಅಂತ ನೀ ಕತೆ ಹೇಳುವುದಾ? ಆಯ್ತು, ಕತೆ ಹೇಳುವ ಚಪಲ ನಿನಗಿದ್ದರೆ ಹೇಳಬಹುದು.
ಆ ಕಥೆಯಲ್ಲಿ ಕೆಲವು ಪ್ರಶ್ನೆಗಳು ಹುಟ್ಟಿಕೊಳ್ತವೆ. ಸರಿಯಾದ ಉತ್ತರವನ್ನು ನೀನು ಕೊಟ್ಟೆ ಅಂತಾದ್ರೆ ಸ್ವಸ್ಥಾನವನ್ನು ನಾನು ಸೇರಿಕೊಳ್ತೇನೆ. ಉತ್ತರ ಗೊತ್ತಿದ್ದು ಒಮ್ಮೆ ಕೊಡಲಿಲ್ಲ ಅಂತ ಆದರೆ ನಿನ್ನ ತಲೆ ಸಾವಿರ ಹಾಳಾಗುವುದು.
ಉತ್ತರ ಸರಿಯಾಗಿ ನಾನು ಕೊಟ್ಟರೆ
ಸ್ವಸ್ಥಾನವನ್ನು ಸೇರಿಕೊಳ್ಳುತ್ತೇನೆ.
ಗೊತ್ತಿದ್ದು ಉತ್ತರವನ್ನ ಕೊಡದೆ ಹೋದರೆ
ನಿನ್ನ ತಲೆ ಸಾವಿರ ಹಾಳಾಗಿ ಹೋಗುವುದು.
ಅಂತೂ ಎರಡು ಪ್ರಯೋಜನ ನಿನಗೆ, ನಮಗೆ ಅಂತದಿಲ್ಲ.
ಎಲ್ಲ ನಿಮ್ಗೆ ಅನುಕೂಲ ಮಾಡಿಕೊಟ್ರೆ ನಾವೇನ್ ಮಾಡುದು?
ಬಿಡು,
ಬಿಟ್ಟೆ.
ಹೆಣ ತಿನ್ನುವ ಬೇತಾಳವೇ.
ಆದ್ರೂ ಕತೆ ಹೇಳ್ತೇನೆ.
ವಿದ್ವಾಂಸರ ಮುಂದೆ ಪಟ ಪಟನೆ ಉತ್ತರಿಸುತ್ತಾ ಇದ್ದಂತಹ ನನಗೆ ನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಕಷ್ಟ ಆಗ್ತದೇನೋ?
ಸರಿ,
ಸಾವಿರ ಉತ್ತರ ಬರಲಿ, ಪ್ರಶ್ನೆ ಬರಲಿ, ಉತ್ತರಿಸುತ್ತೇನೆ ಪಟ ಪಟ ಎಂದು.
ಒಂದಾನೊಂದು ಊರಿನಲ್ಲಿ,
ಇದು ಹಳೆಯ ಕತೆ, ಇದು ಒಂದಾನೊಂದು ಊರಿನಲ್ಲಿ.
ಹಳೆ ಕಥೆ ಎಲ್ಲ ಪ್ರಾರಂಭ ಆಗುವುದೇ ಒಂದಾನೊಂದು ಊರಿನಲ್ಲಿ.
ಅಜ್ಜಿ ಮೊಮ್ಮಗುವಿಗೆ ಕತೆ ಹೇಳುವುದೇ ಹೀಗೆ.
ಈಗ ನಾನು ಹೇಳ್ತಾ ಇದ್ದೇನೆ. ಒಂದಾನೊಂದು ಊರಿನಲ್ಲಿ ಒಬ್ಬ ಮಹಾರಾಜನಿರ್ತಾನೆ. ಪ್ರಾಯ ಸಮರ್ಥಳಾದ ಮಗಳನ್ನು ಮದುವೆ ಮಾಡುವ ಆಲೋಚನೆ ಮಾಡುತ್ತಿರುವಂತಹ ಸಂದರ್ಭ ಮೂರು ರಾಜ್ಯದಿಂದ ಮೂರು ರಾಜಕುಮಾರರು ಬರ್ತಾರೆ.
ಓ,
ನಿನ್ನ ಮಗಳನ್ನು ನಾನು ಮದುವೆ ಆಗ್ತೇನೆ, ನಾನು ಮದುವೆ ಆಗ್ತೇನೆ ಎನ್ನುವುದಾಗಿ ತುಂಬಾಲು ಬೀಳ್ತಾರೆ. ಸಮಸ್ತ ವ್ಯೂಹದಲ್ಲಿ ಮಹಾರಾಜ ಸಿಲುಕಿಸಿದ, ಬುದ್ಧಿವಂತಿಕೆಯನ್ನು ಪ್ರಕಟ ಮಾಡಿದ.
ಏನೆಂದು?
ಈ ವರ್ಷ ನನ್ನ ಮಗಳ ಮದುವೆ ಮಾಡುವುದಿಲ್ಲ ಅಂತ ಹೇಳ್ದ. ಯಾಕಂದ್ರೆ ಒಬ್ಬನಿಗೆ ಕೊಟ್ಟರೆ ಇಬ್ಬರು ಮೈ ಮೇಲೆ ಬೀಳ್ತಾರೆ.
ಹಾ ಹಾ ಹಾ.
ಹೆಣ್ಮಕ್ಳ ಸಿಗುದು ಬಹಳ ಕಷ್ಟ ನೋಡು. ಆಗ ಬುದ್ಧಿವಂತಿಕೆ ಮಾಡಿದ. ಆಮೇಲೆ ರಾಜಕುಮಾರರು ತಮ್ಮ ತಮ್ಮ ಊರಿಗೆ ಹೋದ್ರು. ಬೇಸಿಗೆ ಕಳೆಯಿತು, ಮಳೆಗಾಲ ಜಾರಿತು, ಹದಾ ಚಳಿ ಪ್ರಾರಂಭ ಆಯ್ತು.
ಓಹೋ, ನೀ ಚಳಿಗಾಲದಲ್ಲೇ ಸತ್ತದ್ದ.
ಮಸ್ತ್ ಬಂದ್ರು ಆ ಮೂರು ಜನ.
ಹಾ ಹಾ ಹಾ.
ಆ ಸಂದರ್ಭದಲ್ಲಿ ಮಹಾರಾಜ ಕಣ್ಣೀರಿಡುತ್ತಾ ಇದ್ದ. ವಿಷಯ ಕೇಳಿದಾಗ ಗೊತ್ತಾಯ್ತು, ಆ ರಾಜಕುಮಾರಿ ಸತ್ತು ಹೋಗಿದ್ದಾಳೆ ಎನ್ನುವುದಾಗಿ.
ಏನು? ಹೌದಾ?
ಆ ವಿಷಯ ತಿಳಿದಂತ ಒಬ್ಬ ಆತ ಅವಳ ಸುಟ್ಟ ಸಮೀಪ ಹೋಗಿ ಒಳ ಎನ್ನುವುದಾಗಿ ಕಣ್ಣೀರಿಡುವುದಕ್ಕೆ ಮುಂದಾದ.
ಹಾ. ಒಬ್ಬ ರಾಜಕುಮಾರ.
ಮತ್ತೊಬ್ಬ ಅವಳ ಅಸ್ಥಿಯನ್ನು ಹಿಡಿದುಕೊಂಡು ಪುಣ್ಯಕ್ಷೇತ್ರವಾದಂತಹ ಗೋಕರ್ಣವನ್ನು ಸೇರಿದ.
ಆ.
ಕೊನೆಯವನಾದವ ಮತ ಸಂಜೀವಿನಿ ವಿದ್ಯೆ ಮೂಲಕವಾಗಿ ಅವಳನ್ನು ಬದುಕಿಸಿದ. ಈಗ ಹೇಳು, ಬದುಕಿ ಬಂದ ಆ ರಾಜಕುಮಾರಿ ಈ ರಾಜಕುಮಾರರಲ್ಲಿ ಯಾರನ್ನ ಮದುವೆ ಆಗಬೇಕು? ಈಗ ನಿಮ್ಮ ಸಮಯ ಪ್ರಾರಂಭ.
ಪ್ರಶ್ನೆ ಒಳ್ಳೆಯದುಂಟು, ಹಾಗಂತ ಉತ್ತರವು ಬಹಳ ಸುಲಭವೇ ಉಂಟು.
ಅದಕ್ಕೆ ಉತ್ತರ ಸುಲಭ ಕೇಳಿದ್ದೇನೆ.
ಒಬ್ಬ ಸುಟ್ಟ ಜಾಗದಲ್ಲಿ ಕುಳಿತು ಕಣ್ಣೀರನ್ನು ಸುರಿಸುತ್ತಾ ಇದ್ದ, ಮತ್ತೊಬ್ಬ ಮೃತ ಸಂಜೀವಿನಿಯನ್ನ ತಂದು ಅವಳನ್ನ ಬದುಕಿಸಿದ, ಇನ್ನೊಬ್ಬ ಅವಳ ಅಸ್ಥಿಯನ್ನ ಹಿಡಿದು ಪುಣ್ಯಕ್ಷೇತ್ರಕ್ಕೆ ಹೋದ. ಅಸ್ಥಿ ಹಿಡಿದು ಹೋಗುವವರು ಯಾರು?
ಮಕ್ಕಳಲ್ಲವೇ?
ಹಾಗಾದ್ರೆ ಅಸ್ಥಿ ಹಿಡಿದು ಹೋದಂತಹ ಈ ರಾಜಕುಮಾರ ಆ ರಾಜಕುಮಾರಿಗೆ ಮಗನಾಗಬೇಕು.
ಅಲ್ಲವೇ?
ಮಗನಾದಂತಹ ಆತ ಅವಳನ್ನು ಮದುವೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದೇ ಕುಂಟೆ.
ಇನ್ನು ಜನ್ಮ ಕೊಡುವುದು ಯಾರು? ತಾಯಿ, ತಂದೆ ತಾಯಿಯರು.
ಹೌದು.
ಪುನರ್ಜನ್ಮ ಕೊಡುವವರು ತಂದೆ ತಾಯಿಯರಿಗೆ ಸಮಾನರಾಗ್ತಾರೆ. ಹಾಗಾದ್ರೆ ಮೃತ ಸಂಜೀವಿನಿಯನ್ನ ತಂದು ರಾಜಕುಮಾರಿಯನ್ನ ಬದುಕಿಸಿದಂತಹ ಆ ರಾಜಕುಮಾರ ಆ ರಾಜಕುಮಾರಿಗೆ ತಂದೆಗೆ ಸಮಾನನಾಗುತ್ತಾನೆ.
ಸರಿ.
ತಂದೆ ಮಗಳನ್ನು ಮದುವೆ ಆಗುವ ಮಾತುಂಟೆ?
ಉಂಟೆ.
ಹಾಗಾದ್ರೆ ಮದುವೆ ಆಗಬೇಕಾದದ್ದು ಯಾರು?
ಯಾರು?
ಆ ರಾಜಕುಮಾರಿ ಸತ್ತ ಜಾಗದಲ್ಲಿ ಕಣ್ಣೀರನ್ನ ಸುರಿಸುತ್ತಾ ಕುಳಿತ ಆ ರಾಜಕುಮಾರನ ಮದುವೆ ಆಗಬೇಕು.
ಇನ್ನು ಓಡಿದ್ರೆ ಕಾಲು ಕಟ್ಟು ಮುರಿತೇನೆ, ಜಾಗ್ರತೆ.
ಇನ್ನು ನನ್ನ ಹತ್ರ ಓಡ್ಲಿಕ್ಕೆ ಆಗುದಿಲ್ವಾ?
ಅದು ಗೊತ್ತಾಯ್ತಾ?
ಮಹಾರಾಜ, ಇದುವರೆಗೂ 24 ಪ್ರಶ್ನೆಗಳನ್ನು ಕೇಳಿದೆ.
ಅಷ್ಟಕ್ಕೂ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದೇನೆ.
ತಟ್ಟಂತ ನೀನು ಉತ್ತರವನ್ನು ಕೊಟ್ಟಿದ್ದೀಯ.
ಇನ್ನೆಂತ ತಟ್ಟಂತೇಳಿ ಕಾರ್ಯಕ್ರಮ ಈಗ?
ಇನ್ನು ಕೊನೆಯ ಪ್ರಶ್ನೆ. ಈ ಪ್ರಶ್ನೆ ಕಠಿಣವೂ ಹೌದು, ಜಟಿಲವೂ ಹೌದು.
ಕೇಳು.
ಆಲೋಚನೆ ಮಾಡಿ ಉತ್ತರ ಕೊಡಬೇಕು.
ಏನು?
ಪ್ರಾಯ ಇರುವಾಗಲೇ ಹೆಂಡತಿಯನ್ನು ಕಾದುಕೊಂಡ ತಂದೆ, ಪ್ರಾಯ ಸಮರ್ಥನಾಗಿರುವಂತಹ ಮಗ, ಇಬ್ಬರು ಮದುವೆ ಆಗಬೇಕೆಂದಾಗಿ ತೀರ್ಮಾನ ಮಾಡಿಕೊಂಡು.
ನೀ ಸಾಯ್ಲಿಕ್ಕೆ ಎಲ್ಲ ಮದುವೆ ಕಥೆ ಆಯ್ತಲ್ಲ ನಿನ್ನದು.
ಸ್ವಾರಸ್ಯ ಅದರಲ್ಲೇ ಅಲ್ವಾ?
ಹಾ, ಹೇಳು.
ಕೇಳಲಿಕ್ಕೂ ಕುತೂಹಲ ಆಗ್ತದೆ. ಇಬ್ಬರು ಮದುವೆ ಆಗಬೇಕೆಂದಾಗಿ ತೀರ್ಮಾನಿಸಿ ಹೆಣ್ಣನ್ನು ಹುಡುಕುತ್ತಾ ಹೋದರು. ದೂರದಲ್ಲಿ ಇಬ್ಬರು ಹೆಣ್ಮಕ್ಕಳು ಬರುತ್ತಾ ಇದ್ದರು. ಉದ್ದ ಇದ್ದವಳೊಬ್ಬಳು, ಗಿಡ್ಡ ಇದ್ದವಳು ಮತ್ತೊಬ್ಬಳು. ಅಪ್ಪ ಮಗ ತೀರ್ಮಾನ ಮಾಡಿಕೊಂಡು.
ಕತೆ ಹೇಳು, ಅಭಿನಯ ಬೇಡ, ಕತೆ ಅರ್ಥ ಆಗುತ್ತದೆ ನನಗೆ.
ನಾನು ಮರ ಕಥೆ ಹೇಳುವುದು ಸ್ವಲ್ಪ ಭಾವಜೀವನ ಅಭಿನಯಿಸ್ತೇನೆ.
ಅಭಿನಯ ಮಾಡದೆ ನಿನ್ಗೆ ವಿಷಯ ಬರುವುದಿಲ್ಲ.
ಕೆಲವೊಮ್ಮೆ ಹಾಗೆ ಆಗ್ತದೆ.
ಆಯ್ತು, ನಿನ್ನ ಅನುಕೂಲ.
ಉದ್ದ ಇದ್ದವಳನ್ನು ಅಪ್ಪ ಮದುವೆ ಆಗುವುದಾಗಿ, ಗಿಡ್ಡ ಇದ್ದವಳನ್ನು ಮಗ ಮದುವೆ ಆಗುವುದಾಗಿ ಅಪ್ಪ ಮಗ ತೀರ್ಮಾನಿಸಿಕೊಂಡರು. ಹುಡುಗಿಯ ಮನೆಗೆ ಹೋದ್ರು, ಮಾತುಕತೆ ಆಯ್ತು, ನಿಶ್ಚಿತಾರ್ಥ ಮುಗಿಯಿತು, ಮದುವೆ ಆಯ್ತು, ಒಂದು ವರ್ಷ ಆಯ್ತು, ಇಬ್ಬರಿಗೂ ಒಂದೊಂದು ಮಕ್ಕಳಾಯ್ತು.
ಹಾ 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 ಹಾ.
ಆಮೇಲೆ ಗೊತ್ತಾಯ್ತು, ಉದ್ದ ಇದ್ದವಳು ಮಗಳು, ಗಿಡ್ಡ ಇದ್ದವಳು ತಾಯಿ ಎನ್ನುವುದಾಗಿ.
ಏನು? ಹಾಗಾದ್ರೆ ಅಪ್ಪ ಮದುವೆ ಆದದ್ದು
ಮಗಳನ್ನ,
ಮಗ ಮದುವೆ ಆದದ್ದು
ತಾಯಿಯನ್ನ.
ಒಳ್ಳೆ ಮದುವೆ ಆಗಿರುವಾಗಲೇ ವ್ಯತ್ಯಾಸ ಆಗಿದೆ ಹಾಗಾದ್ರೆ.
ಈಗ ಹೇಳು, ಅವರಿಬ್ಬರಲ್ಲಿ ಹುಟ್ಟಿರುವ ಮಕ್ಕಳಿಗೆ ಏನು ಸಂಬಂಧ? ಈಗ ನಿನ್ನ ಸಮಯ ಪ್ರಾರಂಭ.
ಈ ಪ್ರಪಂಚದಲ್ಲಿ ಎರಡಲ್ಲ,
1, 2, 4. ನೀ ಹೇಳು ಉತ್ತರಗಳು, ಸಮಯ ಮುಗಿದು ಬಂತು.
ಇದಕ್ಕೆ ನಿಮಿಷವೇ ಬೇಡ. ಏನು
ಇನ್ನು ನನಗೆ ಕಷ್ಟ ಆಗ್ತದೆ.
ಒಂದು ಕಾರ್ಯಕ್ರಮ ಇಟ್ಟ ಮೇಲೆ ಸರಿಯಾದ ಪ್ರಶ್ನೆ ಕೇಳಬೇಕು, ಅಸಂಬದ್ಧ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಹೋಗಬಾರ್ದು.
ನೀನಾಗ್ಲೇ ಹೇಳಿದ್ದ ಎಷ್ಟು ಬೇಕಾದ್ರೂ ಕೊಡು, ವಿದ್ವಾನ್ ದತ್ಮೂರ್ತಿ ಉತ್ತರ ಕೊಟ್ಟಿದ್ದಾರೆ.
ಸರಿಯಾದ ಪ್ರಶ್ನೆಗೆ ಮಾತ್ರ ನಮ್ಮಲ್ಲಿ ಉತ್ತರ ಉಂಟು. ಈ ಪ್ರಪಂಚದಲ್ಲಿ ಯಾವುದಕ್ಕೆ ಉತ್ತರ ಇಲ್ಲವೋ ಅದು ಪ್ರಶ್ನೆ ಅಲ್ಲ. ನಿನ್ನ ಈ ಪ್ರಶ್ನೆಗೆ ಉತ್ತರ ಇಲ್ಲ. ಅಸಂಬದ್ಧ ಪ್ರಶ್ನೆ ಕೇಳಿದ್ದಕ್ಕೆ ನಾನು ಉತ್ತರಿಸುವುದಿಲ್ಲ. ಇವನಿವನೆಂದು ಬೇತಾಳನು ನಯದಿ ಕೇಳಿದನು. ಕಪಟಿಗ ಮುನಿಯ ನಂಬಲು ಬೇಡ ಗೊಂದಿಯ ಜನಪನು ಬರಿಗೊಂದೇ ಕಡಿಮೆಯು. ಇವನೆಂದು ಬೇತಾಳನು ನಯದಿ ಕೇಳಿದನು.
ರಾಜನ್, ನೀನೊಬ್ಬ ಧೀಮಂತ, ಧೀಶಕ್ತಿ ಉಳ್ಳಂತ ವ್ಯಕ್ತಿತ್ವ ಉಳ್ಳವ ಎನ್ನುವುದು ನನಗೆ ಗೊತ್ತಾಯಿತು.